ಸ್ನೇಹಿತರೆ, ಈಗ ವಿಶೇಷವಾಗಿ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ಈ ನಿತ್ಯ ಪಂಚಾಂಗವನ್ನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ನಿನ್ನೆ ಲಕ್ಷ್ಮೀ ಪೂಜೆಗೆ ವಿಡಿಯೋ ಹಾಕಬೇಕು ಅಂತ ಎಷ್ಟು ಅಂದ್ಕೊಂಡೆ, ನಂಗೆ ಸಮಯದ ಅಭಾವನೆ ಆಯಿತು. 2 ನಿಮಿಷ ಕೂಡ ನನಗೆ ಸಮಯ ಸಿಗಲಿಲ್ಲ. ಅದಕ್ಕಾಗಿ ನಿನ್ನೆ ನಿತ್ಯ ಪಂಚಾಂಗವನ್ನು ಹಾಕಲಿಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದಿನ ವಾರ ಖಂಡಿತವಾಗಿಯೂ ತಿಳಿಸ್ಕೊಡ್ತೇನಂತ. ಇನ್ನು ಬಹಳಷ್ಟು ಒಳ್ಳೆಯ ದಿವಸ ನಾಳೆ ಅಂತ ಹೇಳಿ ಪಂಚಾಂಗಕರ್ತರು ಹೇಳ್ತಾರೆ. ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಆಷಾಢ ಮಾಸೆ ಶುಕ್ಲ ಪಕ್ಷೆ. ನಾಳೆ ದಿವಸ ಶನಿವಾರ, ನಾಳೆ 5ನೇ ತಾರೀಕು ಶನಿವಾರ. ದಶಮ್ಯಾತಿಥೋ ಮಂದವಾಸರೆ ಸ್ವಾತಿ ನಕ್ಷತ್ರೆ ಸಿದ್ಧಯೋಗೆ ತೈತಿಲಕರಣೆ. ತುಲಾರಾಶಿಯಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾ ಇದ್ದರೆ ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಾಳೆ ದಿವಸ ಸೂರ್ಯೋದಯ ಬೆಳಗ್ಗೆ 5:50, ಸೂರ್ಯ ಅಸ್ತ 7 ಗಂಟೆಗೆ. ಇನ್ನು ವಿಸ್ತಾರವಾಗಿ ಹೇಳ್ತಾ ಹೋಗ್ತೇನೆ. ನಾಳೆ ದಿವಸ ಶುದ್ಧ ತಿಥಿ ಅಂತಲೇ ಹೇಳ್ತೇವೆ, ದಶಮಿ ತಿಥಿ. ದಶಮಿ ತಿಥಿ ಬಹಳಷ್ಟು ಒಳ್ಳೆಯದು. ಶುಭ ಕಾರ್ಯಗಳಿಗೂ ಎಲ್ಲದಕ್ಕೂ ದಶಮಿ ತಿಥಿ ಶುದ್ಧ ಅಂತ ಹೇಳ್ತೀವಿ. ಶುಕ್ಲ ಪಕ್ಷದ ಆಷಾಢ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿ ನಾಳೆ ದಿವಸ ಸೂರ್ಯೋದಯದಿಂದ ಹಿಡಿದು ರಾತ್ರಿ 7 ಗಂಟೆ ಸೂರ್ಯಾಸ್ತದವರೆಗೂ ದಶಮಿ ತಿಥಿ, ಅದ ನಂತರ ಏಕಾದಶಿ ತಿಥಿ ಕಾಲ ಹಾಕ್ತದೆ. ನಾಳೆ ದಿವಸ ಸ್ವಾತಿ ನಕ್ಷತ್ರ ಅಂತ ಹೇಳಿದೆ. ಸ್ವಾತಿ ನಕ್ಷತ್ರ ಬೆಳಗ್ಗೆ ಸೂರ್ಯೋದಯದಿಂದ ಹಿಡಿದು ರಾತ್ರಿ 7:52 ಸ್ವಾತಿ ನಕ್ಷತ್ರ ಪ್ರಾಪ್ತಿಯಾಗ್ಯದ. ನಂತರ ವಿಶಾಖ ನಕ್ಷತ್ರ ಬರ್ತದೆ. ನಾಳೆ ಅತ್ಯಂತ ಶುಭಯೋಗ ಸಿದ್ಧಯೋಗ ಆದ ನಂತರ ಸಾಧ್ಯ ಯೋಗ ಕಾಲು ಹಾಕ್ತದ. ಎರಡು ನಾಳೆ ದಿವಸ ದಶಮಿ ತಿಥಿ ಬಹಳಷ್ಟು ಒಳ್ಳೆಯದು. ಜೊತೆಗೆ ಸ್ವಾತಿ ನಕ್ಷತ್ರ, ಸಿದ್ಧಯೋಗ ಬಹಳಷ್ಟು ಒಳ್ಳೆಯ ದಿವಸ. ನಾಳೆ ದಿವಸ ಏನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಖರೀದಿಯನ್ನು ಮಾಡ್ಬೋದು. ನಾಳೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ದಿವಸ ಹಬ್ಬಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು. ಆದರೆ ಬಟ್ಟೆಯನ್ನು ಶನಿವಾರ ದಿವಸ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಅಂದರೆ ಹೊಸ ಬಟ್ಟೆಗಳನ್ನು ಶನಿವಾರ ಧರಿಸಲಿಕ್ಕೆ ಉತ್ತಮ ಅಲ್ಲ ಅಂತ ಹೇಳ್ತೀವಿ. ಖರೀದಿ ಮಾಡ್ಬೋದು, ಯಾಕಂದರೆ ನಾಳೆ ದಿವಸ ಒಳ್ಳೆಯ ಯೋಗಗಳು ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಶನಿವಾರ ಗೌಣ ಆಗ್ತದೆ ಅಂತ ಹೇಳ್ತೀವಿ. ಬಟ್ಟೆಯನ್ನು ಧರಿಸಲಿಕ್ಕೆ ಅನುಕೂಲ ಇಲ್ಲ. ಬಟ್ಟೆಯನ್ನು ನೀವು ಅಳತೆಯನ್ನು ನೋಡಿ ತೆಗೆದುಕೊಳ್ಬೋದು.
ನಾಳೆ ದಿವಸ ಎಣ್ಣೆ, ಉಪ್ಪು, ಎಳ್ಳು ಇಂತಹ ಪದಾರ್ಥಗಳನ್ನ ದಯವಿಟ್ಟು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಎಣ್ಣೆ ಖರೀದಿ ಮಾಡೋದ್ರಿಂದ ಬಹಳಷ್ಟು ತೊಂದರೆಗಳಾಗ್ತದೆ ಅಂಥೇಳಿ. ಇನ್ನು ಉಪ್ಪು ಋಣವನ್ನು ತಂದು ಕೊಡ್ತದ, ಸಾಲವನ್ನು ತಂದು ಕೊಡ್ತದ. ನಾಳೆ ಉಪ್ಪನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಹುರಿಗಡಲೆಯನ್ನು ಕೂಡ ನಾಳೆ ದಿವಸ ಖರೀದಿ ಮಾಡಬಾರ್ದು. ನಾಳೆ ದಿವಸ ಎಷ್ಟೇ ಶುಭ ಇದ್ದರೂ ಕೂಡ ಹುರಿಗಡಲೆಯಲ್ಲಿ ಶನಿ ವಾಸ ಇರ್ತದ ಅಂತ ಹೇಳ್ತೀವಿ. ಅದಕ್ಕಾಗಿ ಹುರಿಗಡಲೆ ಶನಿವಾರ ದಿವಸ ಖರೀದಿ ಮಾಡಬಾರ್ದು, ತಿನ್ನಬಾರ್ದು ಮನೆಯಲ್ಲಿ. ದೇವರ ನೈವೇದ್ಯಕ್ಕೂ ಕೂಡ ಶನಿವಾರ ದಿವಸ ನಾವು ಹುರಿಗಡಲೆಯನ್ನು ನೈವೇದ್ಯ ಮಾಡೋದಿಲ್ಲ. ನಾಳೆ ದಿವಸ ಕರಿ ಉದ್ದು ಅಂತ ಹೇಳ್ತೇವಲ್ಲ, ಉದ್ದು ಕೂಡ ಖರೀದಿಯನ್ನು ಮಾಡೋದ್ರಿಂದ ಸಂಕಷ್ಟಗಳಿಗೆ ಒಳಗಾಗ್ತೇವೆ ಅಂಥೇಳಿ ಶನಿವಾರ ದಿವಸ ಉದ್ದನ್ನು ತರೋದಿಲ್ಲ. ಇನ್ನು ಶನಿವಾರ ದಿವಸ ಕಬ್ಬಿಣ ವಸ್ತುಗಳನ್ನು ಖರೀದಿ ಮಾಡಬಹುದು. ನಾಳೆ ದಿವಸ ಶನಿವಾರ ಅಮಾವಾಸ್ಯೆ ಬಂದಾಗ ಕಬ್ಬಿಣ ವಸ್ತುಗಳನ್ನ ಖರೀದಿ ಮಾಡಬಾರ್ದು. ಯಾಕಂದರೆ ಆ ಕಬ್ಬಿಣ ವಸ್ತುಗಳಿಂದ ನಾವು ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತೀವಿ. ಶನಿವಾರ ದಿವಸ ಈ ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆ ದಿವಸ ಕಬ್ಬಿಣದಲ್ಲಿ ಏನು ಮಾಡ್ಕೊಂಡು ತಿನ್ನೋದಾಗಲಿ ಅಥವಾ ಕಬ್ಬಿಣದಲ್ಲಿ ನಾವು ಖರೀದಿಯನ್ನು ಮಾಡೋದಾಗಲಿ, ದಾನ ಕೊಡೋದಾಗಲಿ, ದಾನ ತೆಗೆದುಕೊಳ್ಳಲಿಕ್ಕೆ ಹೋಗಬಾರ್ದು ಕಬ್ಬಿಣ ಮೊದಲೇ ಮಾತು. ಅಕಸ್ಮಾತಾಗಿ ಯಾರಾದರೂ ಕೊಟ್ಟರೆ ಅದಕ್ಕೆ ನಾವು ಅದರ ಎರಡರಷ್ಟು ದಕ್ಷಿಣೆಯನ್ನು ಕೊಟ್ಟೇ ತಗೊಳ್ಬೇಕು ಅದನ್ನ. ಈ ರೀತಿಯಾಗಿ ಕಬ್ಬಿಣ ವಸ್ತುಗಳನ್ನು ನಾಳೆ ದಿವಸ ಖರೀದಿ ಮಾಡ್ಬೋದು. ಇನ್ನು ತುಲಾರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ ನಾಳೆ ದಿವಸ. ತುಲಾರಾಶಿ ಅಂದರೆ ಶುಕ್ರನ ಆಧಿಪತ್ಯ ಅಂತ ಹೇಳ್ತೀವಿ. ದೈವಿ ಅನುಗ್ರಹದಿಂದ ನಾಳೆ ದಿವಸ ಏನಾದರೂ ಬಂಗಾರದ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನೋದಿದೆ, ಮಾಡ್ಬೋದು. ನಾಳೆ ದಿವಸ ಶುದ್ಧ ತಿಥಿಯದ ಒಳ್ಳೆಯ ಯೋಗ ಕೂಡ ಕೂಡಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಚಂದ್ರ ತುಲಾರಾಶಿಯಲ್ಲಿ ಸ್ಥಿತನಿರೋದ್ರಿಂದ ಬಂಗಾರ ಖರೀದಿಯನ್ನು ಕೂಡ ನೀವು ಮಾಡ್ಬೋದು. ನೀಲಮಣಿಯನ್ನು ಖರೀದಿ ನಾಳೆ ದಿವಸ ಬಹಳಷ್ಟು ಶುಭವನ್ನು ತಂದುಕೊಡ್ತದೆ. ನೀಲಮಣಿಯನ್ನು ಯಾರಾದರೂ ಹರಳನ್ನು ಖರೀದಿ ಮಾಡಬೇಕು ಅಂತಿದ್ರೆ ಖರೀದಿ ಮಾಡ್ಬೋದು. ನಾಳೆ ದಿವಸ ಬಿಳಿ ವಸ್ತ್ರಗಳನ್ನ, ಉಡುಪುಗಳನ್ನ, ಆಮೇಲೆ ಮಕ್ಕಳಿಗೆ ಯೂನಿಫಾರ್ಮ್ಗಳನ್ನ ಖರೀದಿ ಮಾಡೋದಿದ್ರೆ ನಾಳೆ ದಿವಸ ಖರೀದಿಯನ್ನು ಮಾಡ್ಬೋದು. ಸಮಯ ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ ಪ್ರತಿಯೊಂದು ಖರೀದಿಗೂ. ಇನ್ನು ನಾಳೆಯಿಂದ ಯಾರ್ದ್ರ ಮನೆಯಲ್ಲಿ ವಿಠೋಬ ನವರಾತ್ರಿ ಇದ್ದರೆ ನಾಳೆಯಿಂದ ನವರಾತ್ರಿ ಪ್ರಾರಂಭ ಆಗ್ತದೆ. ವಿಠೋಬ ನವರಾತ್ರಿ, ವಿಠೋಬ ದೇವರಿಗೆ ನವರಾತ್ರಿ 9 ದಿವಸ ನವರಾತ್ರಿ ಇರ್ತದೆ, ನಾಳೆಯಿಂದ ಪ್ರಾರಂಭ. ನಾಳೆ ದಿವಸ ಪೂಜೆಗಾಗಿರ್ಬೋದು, ವಸ್ತುಗಳ ಖರೀದಿಗಾಗಿರ್ಬೋದು, ವಿಶೇಷವಾಗಿ ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. ನಾಳೆ ಸ್ವಾತಿ ನಕ್ಷತ್ರ ಶನಿವಾರ ಬಂದಾಗ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ನಾಳೆ ದಿವಸ ವಸ್ತುಗಳ ಖರೀದಿಗಾಗಲಿ ಪೂಜೆಗಾಗಲಿ, ನಾಳೆ ಏನಾದರೂ ಹೊಸ ಒಂದು ಪೂಜೆಯನ್ನು ಹಿಡಿಬೇಕು ಅಂತಿದ್ರೆ ಕೂಡ ಅದು ಕೂಡ ಒಳ್ಳೆಯದು. ಇನ್ನೂ ಸಮಯವನ್ನು ಕೊಡ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಬ್ರಾಹ್ಮಿ ಮುಹೂರ್ತ 4:15 5:03 ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರ ಯಾವುದೇ ಹೊಸ ವ್ರತಗಳನ್ನ ಹಿಡಿಬೋದು. ಇನ್ನೊಂದು ಮುಹೂರ್ತ ಪೂಜೆಗೆ ವಿಶೇಷ ಮುಹೂರ್ತ ಅಂತ ಹೇಳ್ತೀನಿ, 7:30 9:10 ನಾಳೆ ದಿವಸ ಪೂಜೆಯನ್ನು ಮಾಡಬೇಕು. ಅಂದರೆ ಈ ಸಮಯದಲ್ಲಿ ಹೊಸ ಯಾವುದೇ ನೇಮ ನಿತ್ಯಗಳನ್ನ ಹಿಡಿಬೋದು. ನಾಳೆ ಸರ್ವಾರ್ಥ ಸಿದ್ಧಿ ಯೋಗ ಪ್ರಾಪ್ತಿಯಾಗಲಿರ್ತದ.
ನಂತರ ಮುಂದಿನ ಅವಧಿಯಲ್ಲಿ ಅಂದರೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ 9:10 ಬೆಳಗ್ಗೆ 10:50. ನಮಗೆ ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ರಾಹುಕಾಲದಲ್ಲಿ. ಅದರಲ್ಲೂ ಶನಿವಾರ ದಿವಸ ರಾಹುಕಾಲದಲ್ಲಿ ಮಾಡಿದಂಥ ಯಾವ ಒಳ್ಳೆಯ ಕೆಲಸಗಳು ನಮಗೆ ಯಶಸ್ಸನ್ನು ಯಾವತ್ತೂ ತಂದುಕೊಡುವುದಿಲ್ಲ. ಅದರಿಂದ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತೀವಿ. ಅದಕ್ಕಾಗಿ ರಾಹುಕಾಲ 9:10 ಬೆಳಗ್ಗೆ 10:50ವರೆಗೆ ರಾಹುಕಾಲ ಅದ ಅಶುಭ ಕಾಲ ಅಂತಲೇ ಹೇಳ್ತೇವೆ. ಇನ್ನು ನಾಳೆ ಏನಾದರೂ ವಿಶೇಷವಾಗಿ ಖರೀದಿಯನ್ನು ಮಾಡಬೇಕು ಅಂತಿದ್ರೆ ಮುಹೂರ್ತವನ್ನು ಕೊಟ್ಬಿಡ್ತೇನೆ ನೋಡ್ರಿ. ಈ ಮುಹೂರ್ತ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. 12:30 ಮಧ್ಯಾಹ್ನ 2:48. ಇದು ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಲಗ್ನದ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಬಂಗಾರ ಬೆಳ್ಳಿ ವಸ್ತುಗಳನ್ನು ಖರೀದಿ ಆಗಿರ್ಬೋದು, ಯಾವುದೇ ಶುಭ ವಸ್ತುಗಳನ್ನಾಗಿರ್ಬೋದು, ದೇವರ ವಿಗ್ರಹಗಳನ್ನಾಗಿರ್ಬೋದು, ದೀಪಗಳನ್ನಾಗಿರ್ಬೋದು, ನಾಳೆ ದಿವಸ ಈ ಸಮಯದಲ್ಲಿ ಖರೀದಿ ಮಾಡಿರಿ. 12:30 2:48 ಅಂದರೆ 2:50ವರೆಗೆ ನಡೀತದೆ. ಇನ್ನೂ ಒಂದು ಮಧ್ಯಾಹ್ನ ಸಮಯದಲ್ಲಿ ಕೂಡ ನಮಗೆ ಶುಭ ಯೋಗ ಪ್ರಾಪ್ತಿಯಾಗಲಿರ್ತದೆ. 4:30 5:02ವರೆಗೆ ಇದು ಕೂಡ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗಲಿರ್ತದೆ. ಲಗ್ನದ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಶುಭ ವಸ್ತುಗಳನ್ನು, ಕೆಂಪು ಹರಳುಗಳನ್ನಾಗಿರ್ಬೋದು ನಾಳೆ ದಿವಸ ಖರೀದಿ ಮಾಡಬಹುದು. ಇನ್ನೊಂದು ಶುಭ ಮುಹೂರ್ತ 5:30ರಿಂದ ರಾತ್ರಿ 7 ಗಂಟೆವರೆಗೆ ಇದು ಕೂಡ ಶುಭ ಮುಹೂರ್ತ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಇದಕ್ಕೆ ಗುರು ಅಧಿಪತಿ ಲಗ್ನ ಪ್ರಾಪ್ತಿ ಅಂದರೆ ಧನು ಲಗ್ನ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಗುರು ಅಧಿಪತಿ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಇನ್ನು ನಾಳೆ ದಿವಸ ಬೆಳಗ್ಗೆ ಪಾತಾಳದಲ್ಲಿ ಅಗ್ನಿವಾಸ, ನಂತರ ಭೂಮಿ ಮೇಲೆ ನಾಳೆ ಹೋಮ ಹವನ ಕೂಡ ಮಾಡಲಿಕ್ಕೆ ಒಳ್ಳೆಯದು. ಇನ್ನು ಚಂದ್ರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಚಂದ್ರಬಲ ಯಾವ್ಯಾವ ರಾಶಿಗೆ ಇದೆ ಅಂತ ಹೇಳ್ತೀನಿ. ಮೇಷ, ವೃಷಭ, ಸಿಂಹ, ತುಲಾ, ಧನು, ಮಕರ ರಾಶಿಯವರಿಗೆ ನಾಳೆ ವಿಶೇಷವಾಗಿ ಚಂದ್ರಬಲ ಪ್ರಾಪ್ತಿಯಾಗಲಿರ್ತದ. ಮೀನ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಚಂದ್ರಬಲ ನಾಳೆ ದಿವಸ ಮೀನ ರಾಶಿಯವರಿಗೆ ಇರೋದಿಲ್ಲ. ಪೂರ್ವ ಭಾದ್ರಪದ ಕೊನೆಯ ಪಾದ, ಉತ್ತರ ಭಾದ್ರಪದ 4 ಪಾದ, ರೇವತಿ ಈ ರೀತಿಯಾಗಿ ಈ ನಕ್ಷತ್ರದವರಿಗೆ ನಾಳೆ ಅಷ್ಟೊಂದು ಒಳ್ಳೆಯದಲ್ಲ, ಅಂದರೆ ಚಂದ್ರಬಲ ಇರೋದಿಲ್ಲ. ಇನ್ನು ತಾರಾಬಲವನ್ನು ನೋಡುವಂಥ ಸಮಯ. ತಾರಾಬಲ ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಖ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ ಮತ್ತು ಉತ್ತರ ಭಾದ್ರಪದ ನಕ್ಷತ್ರಗಳಿಗೆ ನಾಳೆ ದಿವಸ ಬಹಳಷ್ಟು ಒಳ್ಳೆಯ ಯೋಗಗಳು ಕೂಡಿ ಬರ್ತದೆ. ಏನೇ ಖರೀದಿ ಮಾಡಿದರೂ ಈ ನಕ್ಷತ್ರದವರಿಗೆ ಒಳ್ಳೆಯದಾಗ್ತದೆ. ಇನ್ನು ದಿಕ್ಷೂಲೆ ನಾಳೆ ದಿವಸ ಪೂರ್ವ ದಿಕ್ಕಿಗೆ ದಿಕ್ಷೂಲೆಯದ ಮಹತ್ವದ ಪ್ರಯಾಣ ಆಗಿರ್ಬೋದು, ಮಹತ್ವದ ಕೆಲಸಗಳಿಗೆ ಪೂರ್ವ ದಿಕ್ಕು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಚಂದ್ರವಾಸ ಪಶ್ಚಿಮ ದಿಕ್ಕಿಗಾದ ನಾಳೆ ದಿವಸ ಉತ್ತರ ದಿಕ್ಕಿಗೆ ಪೂಜೆ ಪುನಸ್ಕಾರಗಳು ನಮಗೆ ಯಶಸ್ಸನ್ನು ತಂದುಕೊಡ್ತದೆ.
ಇನ್ನು ಲಕ್ಷ್ಮೀ ದೇವಿ ಪೂಜಾ ನಾಳೆ ಅಂದರೆ ಶುಕ್ರವಾರ ಮಾಡಿದಂಥ ಆಷಾಢ ಲಕ್ಷ್ಮೀ ಪೂಜೆಯನ್ನು ನಾಳೆ 6:40 7:20 ಪೂಜಾ ವಿಸರ್ಜನೆಯನ್ನು ಮಾಡಬಹುದು. ಈ ಸಮಯದಲ್ಲಿ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಸಿಗ್ತಾ ಇದೆ. ಇನ್ನು ಈಗಾಗಲೇ ಚಾತುರ್ಮಾಸದ ನೇಮ ನಿತ್ಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಬಹಳಷ್ಟು ಹಾಕಬೇಕಾಗಿದ್ದ ವಿಡಿಯೋಗಳವ ತಿಳಿಸ್ಕೊಡ್ತಾನೆ ಇರ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ, ಭಗವಂತನ ಒಂದು ಪ್ರೀತಿ ಪಾತ್ರರಾಗ್ರಿ, ನಿಮ್ಮ ಎಲ್ಲ ಸಂಕಷ್ಟಗಳನ್ನ ಕಳ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.